ಹಾಯ್, ನಮಸ್ಕಾರ ಎಲ್ರಿಗೂ. Welcome back to our channel Harini Selvakumar Natural Life Kannada vlog. ಹಬ್ಬ ಹತ್ರ ಬರ್ತಾ ಇದೆ. ಸೊ ಎಲ್ಲ ಹೆಣ್ಮಕ್ಳಿಗೂ ಅವರ ತವ್ರ ಮನೆಗಳಿಂದ ಬಾಗ್ನ ಬರ್ತಾ ಇರುತ್ತೆ. ಸೊ ಕೆಲವರು ಡಿಫ್ರೆಂಟ್ ಡಿಫ್ರೆಂಟಾಗಿ ಅವ್ರ ಮನೆಗೆ ಸಾಧ್ಯ ಆದಷ್ಟು ಹೆಣ್ಮಕ್ಳಿಗೆ ಬಾಗ್ನ ಕೊಡೋದು ನಮ್ಮ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಈ ಒಂದು ಗೌರಿ ಹಬ್ಬ ತುಂಬಾ ಸ್ಪೆಷಲ್. ಸೊ ಆ ವಿಚಾರವಾಗಿ ಇವತ್ತು ನನ್ನ ಚಾನಲಲ್ಲಿ ನಾನು ಮಾತಾಡೋದಕ್ಕೆ ಬಂದಿದ್ದೀನಿ. ಸೊ ಇವತ್ತು ನಮ್ಮ ಮನೆಯಲ್ಲೂ ಕೂಡ ಅಷ್ಟೇ. ಸೊ ನಮ್ಮಮ್ಮ ಅವತ್ತೇ ಅಂದರೆ ಕಳೆದ ವಾರನೇ ನನಗೊಂದು ಸ್ಯಾರಿ ತಗೊಟ್ರು. ಸೊ ಅದನ್ನು ನಾನು ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ದೀನಿ. ನಾವು ಎಷ್ಟೇ ಸಂಪಾದನೆ ಮಾಡ್ಬೋದು, ನಾವು ಎಷ್ಟೇ ದುಡಿಬೋದು, ಅದ್ಯಾವುದು ಅಷ್ಟು ಲೆಕ್ಕಕ್ಕೆ ಬರೋದಿಲ್ಲ. ನಾವೇನೇ ತಗೋಬೋದು, ನಾವೇನೇ ಕೊಂಡ್ಕೋಬೋದು, ನಮಗೆ ಅವುಗಳ ಮೇಲೆ ಯಾವುದೇ ಥರದ ವ್ಯಾಮೋಹ, ಪ್ರೀತಿ ಇರೋದಿಲ್ಲ. ತಗೊಂಡ್ವಿ ಹಾಕ್ಕೊಂಡ್ವಿ ಅಷ್ಟೇ ಇರುತ್ತೆ. ಬಟ್ ಎಸ್ಪೆಷಲಿ ಹೆಣ್ಮಕ್ಳಿಗೆ ಏನಪ್ಪ ಅಂತಂದರೆ, ಅವ್ರ ತವ್ರ ಮನೆಯಿಂದ ಅದೊಂದು ಸಣ್ಣ ಪದಾರ್ಥನೇ ಬರಲಿ, ಅದು ಎಷ್ಟು ಖುಷಿ ಆಗುತ್ತೆ ಅನ್ನೋ ಒಂದು ಎಕ್ಸಾಂಪಲ್ಗೆ ನಾನು ಇವತ್ತು ನನ್ನ ಚಾನಲ್ ಮೂಲಕ ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಮ್ಮ ಮಾಮ ಕೂಡ ಅಷ್ಟೇ, ನನಗೆ ಮತ್ತು ನನ್ನ ಮಗಳಿಗೆ ಇಬ್ರಿಗೂ ಸೇರಿ ಬ್ಯಾಂಗಲ್ಗೆ ಅಮೌಂಟ್ ಹಾಕಿದ್ರು. ಸೊ ನಾನು ಫುಲ್ಲು ಬ್ಯಾಂಗಲ್ಗೆ ಅಂತ ಕೊಟ್ಟ ಮೇಲೆ ಅದು ಬ್ಯಾಂಗಲ್ಲೇ ತರಬೇಕು ಅಂತ ಹೇಳಿ ಬ್ಯಾಂಗಲ್ಗಳನ್ನ ಪರ್ಚೇಸ್ ಮಾಡ್ಕೊಂಡು ಬಂದುಬಿಟ್ಟೆ. ಸೊ ಅವ್ರು ಎಷ್ಟು ಹಾಕಿದ್ರು ಅಷ್ಟಕ್ಕೂ ಬ್ಯಾಂಗಲ್ನ ಪರ್ಚೇಸ್ ಮಾಡಿದ್ದೀನಿ. ಅದು ನಂಗೆ ಗೊತ್ತಿಲ್ಲ ಮ್ಯಾಚಿಂಗ್ ಇದೆಯಾ ಮ್ಯಾಚಿಂಗ್ ಇಲ್ವಾ ಅಂತ ಹೇಳಿ. ಜಸ್ಟ್ ಬ್ಯಾಂಗಲ್ ಶಾಪ್ಗೆ ಹೋದೆ. ಬ್ಯಾಂಗಲ್ ಶಾಪಲ್ಲಿ ನನಗೆ ಇಷ್ಟ ಆದಷ್ಟು ಬ್ಯಾಂಗಲ್ಸ್ಗಳನ್ನ ನಮ್ಮ ಮಾಮ ಏನು ಹಾಕಿದ್ದು ಅಂದರೆ ನಮ್ಮ ತಾಯಿ ತಮ್ಮ ನಮ್ಮ ಇವತ್ತು ನನಗೆ ಹಾಕಿದ್ದು ಅಮೌಂಟು ಬ್ಯಾಂಗಲ್ಗೆ ಅಂತ. ಸೊ ಮಮ್ಮಿ ಸ್ಯಾರಿ ಕೊಡಿಸಿದ್ದಾರೆ, ಅದು ನಾನು ಆಗಲೇ ಹೊಲಿಯೋಕೆ ಹಾಕಿದ್ದೀನಿ. ಈ ಥರ ಎಷ್ಟು ಕಲರ್ಸ್ ತೊಗೊಂಡೆ ಅಂತಲೇ ಲೆಕ್ಕಕ್ಕಿಲ್ಲ. ಓ ಸಾರಿ, ಸ್ಯಾರಿಗಳು ಬಂದಾಗ ಹಾಕ್ಕೊಳಕ್ಕಾಗುತ್ತೆ. ಸೊ ಅವ್ರು ಕೊಟ್ಟಿರೋ ದುಡ್ಡು ಬ್ಯಾಂಗಲ್ ಅಂತ ಕೊಟ್ಟಿದ್ದಾರೆ, ಬ್ಯಾಂಗಲ್ಲೇ ತೊಗೊಬಿಡೋಣ ಅಂತ ಹೇಳಿಬಿಟ್ಟು ಅಷ್ಟಕ್ಕೂ ನಾನು ಬ್ಯಾಂಗಲ್ನ ಪರ್ಚೇಸ್ ಮಾಡ್ಕೊಂಡು ಬಂದೆ. ಸೊ ಅವರು ನಮಗೆ ತಾಯಿ ತಮ್ಮ ಆ್ಯಂಡ್ ಅವರು ವರ್ಷ ವರ್ಷ ಬಾಗ್ನ ಕೊಡ್ತಾರೆ. ನಾವು ಅವ್ರ ಮನೆಗೆ ಹಬ್ಬಕ್ಕೆಲ್ಲ ಎಸ್ಪೆಷಲಿ ಹೋಗ್ತಾ ಇದ್ವಿ. ಬಟ್ ಈಗ ಕೆಲಸ ಇರೋದ್ರಿಂದ, ದೂರ ಇರೋದ್ರಿಂದ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಅವರೇ ಫೋನ್ಪೇ ಮಾಡಿಬಿಟ್ರು, ಬ್ಯಾಂಗಲ್ಗೆ ಅಮೌಂಟ್ ಹಾಕಿದ್ದೀನಿ, ಬ್ಯಾಂಗಲ್ ತಗೋ, ನೀನು ದೂರ ಇರೋದ್ರಿಂದ ನಾವು ಸ್ಯಾರಿ ಅಥವಾ ಬಾಗ್ನ ಎಲ್ಲ ಕೊಡೋಕೆ ಆಗ್ತಾಯಿಲ್ಲ ಅಂತ ಹೇಳಿ.
ಬಟ್ ಏನೇ ಆದರೂ ಹೆಣ್ಮಕ್ಳಿಗೆ ಸ್ಪೆಷಲ್ಲಾಗಿ ಅವ್ರ ಮನೆಯಿಂದ ಬರುವಂತಕ್ಕಂತಹ ಆ ಒಂದು ಬಾಗಿನಾನ ಕಾಯ್ತಾರಲ್ಲ, ಅದು ನಿಜವಾಗ್ಲೂ ಸ್ಪೆಷಲ್ ಮೂಮೆಂಟ್ ಅಂತ ನಾನು ಹೇಳ್ತೀನಿ. ಅದೆಷ್ಟು ಖುಷಿ ಆಗುತ್ತೆ ಆ ಒಂದು ಬಾಗಿನ ನಾವು ನೋಡಿದ ತಕ್ಷಣ ಅಥವಾ ನಾವು ಆ್ಯಕ್ಸೆಪ್ಟ್ ಮಾಡ್ಕೊಂಡ ತಕ್ಷಣ ಅಂತಂದರೆ, ಮನಸ್ಸಲ್ಲಿ ಅದೇನೋ ಒಂಥರ ಖುಷಿ, ಅದೇನೋ ಒಂಥರ ಆನಂದ. ಕೋಟಿ ರೂಪಾಯಿ ಕೊಟ್ಟರೂ ಅಷ್ಟು ಆನಂದ ಸಿಗಲ್ಲ, ಖುಷಿ ಸಿಗಲ್ಲ. ಸೊ ಆ ಥರ ನಮಗೆ ತವರು ಮನೆಗಳಿಂದ ಬರೋ ಬಾಗಿನ ಸೊ ಆ ಥರ ಸ್ಪೆಷಲ್ ಆಗಿರುತ್ತೆ ಹೆಣ್ಮಕ್ಳಿಗೆ ಅಂತ ನಾನು ಹೇಳ್ತೀನಿ. ಹಾಗಾಗಿ ಸೊ ಎಲ್ಲ ಮನೆಗಳಲ್ಲೂ ಹೆಣ್ಮಕ್ಳನ್ನ ತುಂಬ ಗೌರವಿಸಿ, ಪ್ರೀತಿಸಿ. ಯಾಕಂತಂದರೆ ಹೆಣ್ಮಕ್ಳಿದ್ರೇ ಮನೆ ಚೆಂದ, ಹೆಣ್ಮಕ್ಳಿದ್ರೇ ಈ ಒಂದು ಪ್ರಪಂಚ ಚೆನ್ನಾಗಿರೋದು. ಸೊ ಅವರಿಲ್ಲದ ಜೀವನ ಶೂನ್ಯ ಥರನೇ ಪ್ರಪಂಚ ಹೇಳ್ಬೇಕಂದ್ರೆ. ಸೊ ಹಾಗಾಗಿ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಆ್ಯಂಡ್ ಸಮಾನತೆಗಳನ್ನ ಎಲ್ಲರ ಮನೆಗಳಲ್ಲೂ ಕೊಡಬೇಕು. ಸೊ ನೋಡಿ, ಅವರು ನಗ್ನಗ್ತಾ ಹಬ್ಬಗಳನ್ನ ಮಾಡ್ತಾ ಇದ್ರೇ ನೀವೆಲ್ಲ ಮನೇಲಿರೋಕ್ಕಾಗೋದು. ಸೊ ಹಾಗಂತ ನೀವು ಸ್ಪೆಷಲ್ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಬಟ್ ಒಂದು ಮನೆ ಅಂತ ಅಂದಮೇಲೆ ಹೆಣ್ಣಿನ ಪಾತ್ರ ಬಹಳನೇ ಮುಖ್ಯ. ಸೊ ಯಾವಾಗಲೂ ರೆಸ್ಪೆಕ್ಟ್ ಮಾಡಬೇಕು ಹೆಣ್ಮಕ್ಳನ್ನ, ಸೊ ನನ್ನ ಪ್ರಕಾರ. ಹಾಗಾಗಿ ನಾನಿವತ್ತು ನಮ್ಮ ಮನೆಯಿಂದ ಬಂದಂತಹ ಬಾಗಿನ ನೋಡಿ ಖುಷಿಯಾಗಿ ಸುಮ್ಮನೆ ಜಸ್ಟ್ ಒಂದು ವ್ಲಾಗ್ನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಪ್ರತಿಯೊಬ್ಬರಿಗೂ ತುಂಬ ಗ್ರ್ಯಾಂಡಾಗಿಯೂ ಕೊಡ್ತಾರೆ, ಎಲ್ಲರ ಮನೆಗಳಲ್ಲೂ ಸ್ವೀಕರಿಸ್ತಾರೆ. ಬಟ್ ಏನೇ ಆಗಲಿ ಅದು ಜಸ್ಟ್ ಒಂದು ಬ್ಯಾಂಗಲ್ಲೇ ಆದರೂ ಕೂಡ ಸೊ ತುಂಬಾ ಖುಷಿಯಾಗುತ್ತೆ ಹೆಣ್ಮಕ್ಳಿಗೆ. ಹಾಗಾಗಿ ಸೊ ಹಬ್ಬ ಬರ್ತಾಯಿದೆ, ಎಲ್ಲರೂ ಖುಷಿಯಿಂದ ಹಬ್ಬನ ಆಚರಿಸಿ. ಹಬ್ಬದ ಬಗ್ಗೆ ಏನು ಹೇಳ್ಬೋದು, ಎಲ್ಲರೂ ಕೆಲವರು ಗಣಪತಿ ಗಣೇಶನನ್ನು ಕೂರಿಸ್ತೀರ, ತುಂಬ ಕೆಲಸಗಳಿರುತ್ತೆ, ತುಂಬ ಸಡಗರ ಸಂಭ್ರಮಗಳಿರುತ್ತೆ. ಸೊ ನಮ್ಮ ಮನೆಯಲ್ಲಿ ಇರೋ ಗಣೇಶನೇ ನಾವು ಇಟ್ಟು ಪೂಜೆ ಮಾಡ್ತೀವಿ. ನಾವು ಏನು ಹೊರಗಡೆಯಿಂದ ತೊಗೊಂಡು ಬಂದು ಕೂರಿಸುವಂತಹ ಪದ್ಧತಿ ಇಲ್ಲ. ಮನೆಯಲ್ಲಿ ಒಂದು ಗಣೇಶ ವಿಗ್ರಹ ಇದೆ, ಸೊ ಅದಕ್ಕೆ ಪೂಜೆ ಮಾಡಿದ್ರೆ ಮುಗೀತು. ಆದರೂ ಕೂಡ ಕೆಲಸಗಳಿರುತ್ತೆ, ಮನೆಯಲ್ಲಿ ಕೆಲಸ ಮಾಡ್ಕೊಳ್ಳುವಂಥದ್ದು, ಪೂಜೆ ಮಾಡುವಂಥದ್ದು ಇದ್ದೇ ಇರುತ್ತೆ. ಸೊ ಅದೆಲ್ಲ ವೀಡಿಯೋಗಳನ್ನ ನಾನು ತಲುಪಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೆ ಅಷ್ಟು ವೀಡಿಯೋನ ಕವರ್ ಮಾಡಿಕೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವಿಷಯ ಇಷ್ಟೇ. ಸೊ ಎವ್ರಿ ವುಮನ್ಸನ್ನು ಆಗಿರ್ಬೋದು, ಹೆಣ್ಮಕ್ಳನ್ನ ಆಗಿರ್ಬೋದು, ಹೆಣ್ಣು ಅನ್ನೋ ಒಂದು ಜೀವಕ್ಕೆ ರೆಸ್ಪೆಕ್ಟ್ ಮಾಡಬೇಕು. ಸೊ ಹಾಗಾಗಿ ನಿಮ್ಮ ಮನೆ ಖುಷಿಯಿಂದ ಇರೋದು, ಸಂತೋಷವಾಗಿರೋದು ಹೆಣ್ಣಿಂದನೇ. ಸೊ ನಿಮ್ಗೆ ಒಂದು ಹೆಣ್ಣಿದ್ರೆ ಮನೆ ಬೆಳಗೋದು. So that's very true words. So ಹಾಗಾಗಿ ಹೆಣ್ಮಕ್ಳಿರಬೇಕು, ಹೆಣ್ಮಕ್ಳನ್ನ ರೆಸ್ಪೆಕ್ಟ್ ಮಾಡಬೇಕು. ಆದ್ದರಿಂದನೇ ನೋಡಿ ಅದು ದೇವಾನುದೇವತೆ ಹಬ್ಬಗಳಿಂದನೂ ಕೂಡ ಅವರನ್ನು ಕೂಡ ರೆಸ್ಪೆಕ್ಟ್ ಮಾಡ್ತಾನೆ ಬಂದಿದ್ದಾರೆ. ಸೊ ಈ ಹಬ್ಬದಿಂದ ಅದು ನಮಗೆ ವಿಶೇಷವಾಗಿ ತಿಳಿಯುತ್ತೆ.
ಸೊ ಅವರು ಪಾರ್ವತಿ ದೇವಿ ಒಂದು ಹೆಣ್ಣಾಗಿದ್ದರೂ ಕೂಡ ಅವರು ಕೂಡ ತವರು ಮನೆಗೆ ಬರೋದಕ್ಕೆ ಆಸೆ ಪಡ್ತಾರೆ. ಆ್ಯಂಡ್ ಅವ್ರಿಗೂ ಕೂಡ ತವರು ಮನೆಯಲ್ಲಿ ಸಿಗುವಂತಹ ರೆಸ್ಪೆಕ್ಟ್ ಸಿಗಲೇಬೇಕು. ನೋಡಿ, ಅವರು ದೇವರಾಗಿದ್ದರೂ ಕೂಡ ಒಂದು ತವರು ಮನೆಯನ್ನು ಅಷ್ಟು ರೆಸ್ಪೆಕ್ಟ್ ಮಾಡ್ತಾರೆ ಆ್ಯಂಡ್ ಅಷ್ಟು ಆಸೆ ಪಡ್ತಾರೆ. ಸೊ ಹೆಣ್ಮಕ್ಳು ಅಂದ್ರೇ ಹಾಗೆ, ತವ್ರ ಮನೆ ಅಂತಂದರೆ ಬಹಳ ಆಸೆ ಪಡ್ತಾರೆ. ಆ್ಯಂಡ್ ಅಲ್ಲಿ ಏನೇ ಸಂಕಟ ಇರಲಿ, ನೋವಿರಲಿ, ದುಃಖ ಇರಲಿ, ಎಲ್ಲನೂ ಸಹಿಸ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಸ್ಪೆಷಲ್. ಸೊ ಇದು ಎಷ್ಟು ಜನಕ್ಕೆ ಗೊತ್ತಾಗುತ್ತೋ ಎಷ್ಟು ಜನಕ್ಕೆ ಗೊತ್ತಾಗಲ್ವೋ ನನಗೆ ಗೊತ್ತಿಲ್ಲ. ನಾನು ಎಷ್ಟೊಂದು ಜನದ ಮನೆಗಳಲ್ಲಿ ನೋಡಿದ್ದೀನಿ, ಹೆಣ್ಮಕ್ಳು ಅಂತಂದ್ರೇ ಅವ್ರಿಗೇನೋ ಒಂಥರ ಕಷ್ಟ ಆಗಿರುತ್ತೆ, ಮತ್ತು ಅವ್ರೇನೋ ಒಂಥರ ರೆಸ್ಪೆಕ್ಟ್ಲೆಸ್ ಆಗಿ ನಡ್ಕೊತಾರೆ. ಅದು ನನಗೆ ಗೊತ್ತಿಲ್ಲ, ಬಟ್ ಆ ಥರ ಮಾಡಬಾರ್ದು ಅನ್ನೋದು ನನ್ನ ಚಾನಲ್ ಮೂಲಕ ನಾನು ಹೇಳ್ತೀನಿ. ಯಾಕಂದರೆ ನಾನು ನೋಡಿದ್ದೀನಿ ಅದನ್ನು, ಹೆಣ್ಮಕ್ಳನ್ನ ಎಷ್ಟು ರೆಸ್ಪೆಕ್ಟ್ಲೆಸ್ ಆಗಿ ನಡ್ಸ್ಕೊತಾರೆ, ಮತ್ತು ಎಷ್ಟು ಬೆಲೆ ಕೊಡಲ್ಲ ಅವ್ರಿಗೆ. ಸೊ ಏನೋ ಒಂಥರ ಇದ್ದಾರೆ ಅಷ್ಟೇ, ಇರ್ತಾರೆ ಅನ್ನೋ ಒಂಥರ ಕೇರ್ಲೆಸ್ ಥರ ಇದು ಮಾಡ್ತಾರೆ. ಬಟ್ ಅದಾಗಬಾರ್ದು. ಸೊ ಯಾವ ಮನೆಯಲ್ಲಿ ಹೆಣ್ಣು ಯಾವಾಗ ನಗ್ನಗ್ತಾ ಇರ್ತಾರೋ, ಹೆಣ್ಮಕ್ಳು ನಗ್ನಗ್ತಾ ಬದುಕ್ತಾರೋ, ಆ ಮನೆ ತುಂಬ ಬ್ಲೆಸ್ಸಿಂಗ್ ಆಗಿರುತ್ತೆ. ಸೊ ಹಾಗಾಗಿ ಎಸ್ಪೆಷಲಿ ಹೆಣ್ಮಕ್ಳು ಇರಬೇಕು. ನಮ್ಮ ಮನೆಯಲ್ಲೂ ಅಷ್ಟೇ ಕೂಡ. ಸೊ ನಮ್ಮ ಮನೇಲಿ ಜಾಸ್ತಿ ಹೆಣ್ಮಕ್ಳುಗಳೇ ಇದ್ದೀವಿ. ಗೊತ್ತಿಲ್ಲ ಅವರೆಲ್ಲ ಹೇಗೆ ಫೀಲ್ ಮಾಡ್ತಾರೆ ಅಂತ. ಇಲ್ಲ ಇಲ್ಲ, ನನಗೆ ಗೊತ್ತಿರೋ ಪ್ರಕಾರ ಎಲ್ಲ ಒಳ್ಳೆಯದಾಗೆ ಫೀಲ್ ಮಾಡ್ತಾರೆ. ಸೊ ನಮ್ಮ ಮಾಮನ ಮಕ್ಕಳು ಕೂಡ, ಅವರು ಕೂಡ ಇಬ್ಬರು ಹೆಣ್ಮಕ್ಳೇ. ಸೊ ನಮ್ಮ ಮಾಮ ಕೂಡ ಅಷ್ಟೇ, ಅವರಿಬ್ಬರನ್ನ ತುಂಬ ರೆಸ್ಪೆಕ್ಟಿಂದ ನೋಡ್ಕೊತಾರೆ. ಸೊ ನಮ್ಮ ಮನೇಲಿ ನಾವಿಬ್ಬರು ಹೆಣ್ಮಕ್ಳಿದ್ದೀವಿ, ನಮ್ಮ ಮನೇಲೂ ಹಾಗೆ ರೆಸ್ಪೆಕ್ಟಿಂದ ಬೆಳೆಸಿದ್ದಾರೆ, ಪ್ರೀತಿ ಕೊಟ್ಟಿದ್ದಾರೆ. ಆ್ಯಂಡ್ ಇವತ್ತು ಕೂಡ ನಮ್ಮನ್ನು ಗೌರವಿಸ್ತಾರೆ. ಸೊ ಅಷ್ಟೇ ಸಾಕಲ್ಲ ಹೆಣ್ಮಕ್ಳಿಗೆ ತವ್ರ ಮನೆ ಕಡೆಯಿಂದ. ಅವ್ರೇನು ಕೋಟಿ ರೂಪಾಯಿ ಆಸ್ತಿ ಕೇಳಲ್ಲ, ಬಟ್ ಪ್ರೀತಿ, ಗೌರವ, ವಿಶ್ವಾಸ, ಆ ಒಂದು ರೆಸ್ಪೆಕ್ಟ್ ಹೆಣ್ಮಕ್ಳಿಗೆ ಖಂಡಿತ ಬೇಕಾಗಿರುತ್ತೆ. ಸೊ ಅದನ್ನು ಸಿಗಲ್ಲ ಅಂತಂದರೆ ಅವ್ರಿಗೆ ಬೇಜಾರಾಗತ್ತೆ. ಸೊ ನನಗೆ ತುಂಬ ಖುಷಿಯಾಗಿದೆ. ಸೊ ನಮ್ಮ ಮಾಮ ಅವ್ರ ಬಗ್ಗೆ ಹೇಳಲೇಬೇಕು ಇವಾಗ. ಯಾಕಂತಂದರೆ ಅವ್ರಿಗಿರೋದು ಇಬ್ಬರು ಹೆಣ್ಮಕ್ಳು. ಸೊ ನಾನು ನಮ್ಮ ಅಕ್ಕ ಇಬ್ಬರು. ಅವ್ರು ಎಷ್ಟು ನಮ್ಮ ನಾಲ್ಕು ಜನನೂ ಒಂದು ಈಕ್ವಲ್ ಆಗಿ ನೋಡ್ಕೋತಾರೆ ಅಂತಂದರೆ, ಅವ್ರ ಮಕ್ಕಳಾಗಲಿ ನಮ್ಮನ್ನಾಗಲಿ ಭೇದ ಭಾವ ಇಲ್ಲ ಅವರಿಗೆ. ಅವರಿಬ್ಬರನ್ನ ನೆನೆಸ್ಕೊಂಡಾಗ ನಮ್ಮಿಬ್ಬರನ್ನ ನೆನೆಸ್ಕೊತಾರೆ. ಸೊ ನಮಗೂ ಕೂಡ ಅಷ್ಟೇ, ನಮಗೆ ನಮ್ಮ ಮನೆಯಲ್ಲಿ ದೊಡ್ಡವರು ಮತ್ತು ನಮ್ಮ ಮನೆಯಲ್ಲಿ ಹಿರಿಯರು ಅಂತ ಇರೋದು ಅವರೇ. ಸೊ ನಮಗೂ ಅವ್ರ ಕಂಡ್ರೆ ತುಂಬಾ ಗೌರವ ಆ್ಯಂಡ್ ಪ್ರೀತಿ. ಏನೇ ವಿಷಯ ಇದ್ದರೂ ಫೋನ್ ಮಾಡಿ ನಮ್ಮ ಒಂದು ನಾಲ್ಕು ಜನಕ್ಕೆ ಮತ್ತು ನಮ್ಮ ಮನೇಲಿರೋ ಇನ್ನೊಂದಿಬ್ಬರು ಗಂಡು ಮಕ್ಕಳಿಗೆ ಬೇಗ ವಿಷಯಗಳನ್ನ ತಿಳಿಸ್ತಾರೆ. ಆ್ಯಂಡ್ ಒಬ್ರಿಗೊಬ್ರಿಗೊಬ್ರಿಗೂ ಬೇಗ ಫೋನ್ ಕಾಂಟ್ಯಾಕ್ಟ್ಗಳು ಹೋಗುತ್ತೆ, ಎಲ್ಲ ವಿಷಯಗಳು ಶೇರ್ ಆಗುತ್ತೆ.
ತುಂಬ ಪ್ರೀತಿಯಿಂದ ಇರ್ತಾರೆ ನಮ್ಮ ಮನೇಲಿ. ಸೊ ನಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ಪ್ರೀತಿನೇ ನಾವು ಎಂಜಾಯ್ ಮಾಡ್ತೀವಿ. ಯಾಕಂತಂದರೆ ನಮಗೆ ಗೊತ್ತಿಲ್ಲ, ನಾವು ಕೋಟಿ ರೂಪಾಯಿ ನೋಡಿಲ್ಲ ಅಥವಾ ನಾವು ಅಷ್ಟು ರಿಚ್ ಆಗಿ ಇಲ್ಲ, ಬಟ್ ಇರೋ ಪ್ರೀತಿಯನ್ನು ಹಂಚ್ಕೊಂಡು ಬದುಕೋದಂತೂ ನಮ್ಮ ಫ್ಯಾಮಿಲೀಲಿ ಇದೆ. ಸೊ ಅದು ಹೀಗೇ ಇರಲಿ ಅಂತ ನಾನು ದೇವರಲ್ಲಿ ನಾನು ಕೇಳ್ಕೊ. ಸುಧಾಮೂರ್ತಿಯವರು ಹೇಳ್ತಾರೆ, ಎಷ್ಟೇ ಕೋಟಿ ರೂಪಾಯಿ ಇದ್ರೂ ನಾವು ತಿನ್ನೋದು ಒಂದು ತುತ್ತು ಅನ್ನ, ಹಾಗೆ ಎಷ್ಟೇ ದೊಡ್ಡ ಮನೆ ಇದ್ದರೂ ಕೂಡ ಮಲ್ಕೊಳ್ಳೋದು ಒಂದು ರೂಮಲ್ಲಿ ಅಥವಾ ಒಂದು ಬೆಡ್ ಮೇಲೆ ಅಷ್ಟೇ ಅಂತ ಹೇಳಿ. ಸೊ ಹಾಗಾಗಿ ನಾವು ಹಣ ಅಂತ ಅನ್ನೋದು ನಾವು ಸಂಪಾದನೆ ಮಾಡ್ತೀವಂತೆ, ಬಟ್ ಅದು ನಮ್ಮ ಏಜಿಗೆ ಅದು ಅಷ್ಟು ಅವಶ್ಯಕತೆ ಇರಲ್ವಂತೆ. ನಮ್ಮ ಏಜ್ನಲ್ಲಿ ನಮಗೆ ದುಡ್ಡಿನ ಅವಶ್ಯಕತೆ ತುಂಬ ಇರುತ್ತೆ, ಬಟ್ ಆಗ ನಾವು ಸಂಪಾದನೆ ಮಾಡಿರೋದಿಲ್ಲ. ಬಟ್ ನಮಗೊಂದು ಏಜ್ ಆದಮೇಲೆ ಒಂದು ಅಮೌಂಟ್ ಅಂತಲೋ ಒಂದಷ್ಟು ಆಸ್ತಿ ಅಂತಲೋ ಬರುತ್ತೆ. ಬಟ್ ನಮ್ಗೆ ಯೂಸ್ ಮಾಡೋದಕ್ಕೆ ನಾವು ಅದು ನಮ್ಗೆ ಅವಶ್ಯಕತೆ ಇರಲ್ಲ. ಯಾಕಂತಂದರೆ ಸುಧಾಮೂರ್ತಿಯವರು ಹೇಳ್ತಾರೆ, ಆಗ ನಮಗೆ 4 ಚಪಾತಿ ಬದಲು 1 ಚಪಾತಿ ಹೋಗುತ್ತೆ, 3 ಇಡ್ಲಿ ಬದಲು 1 ಇಡ್ಲಿ ತಿಂತೀವಿ. ಸೊ ಈ ಥರ ಲೈಫು. ಸೊ ಹಾಗಾಗಿ ಇರೋ ಲೈಫನ್ನು ಇರೋ ಟೈಮಲ್ಲಿ ಖುಷಿ ಖುಷಿಯಾಗಿ ಕಳಿಬೇಕು ಅನ್ನೋದು ನನ್ನ ಒಂದು ವಾದ ಕೂಡ ಹೌದು. ಸೊ ಎಲ್ಲರಿಗೂ ಗಣಪತಿ ಹಾಗೆ ಗೌರಿ ಹಬ್ಬದ ಶುಭಾಶಯಗಳನ್ನ ನಾನು ಮುಂಚಿತವಾಗಿ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಹಬ್ಬ ಮಾಡಿ. ಇರೋ ಅಷ್ಟು ದಿನ ಖುಷಿ ಖುಷಿಯಾಗಿ ಬದುಕೋದೊಂದು ಬಿಟ್ಟರೆ ಮನುಷ್ಯನಿಗೆ ಇನ್ನೇನೂ ಇಲ್ಲ. ಇನ್ನು ನಾವೇನೂ ತಂದಿಲ್ಲ, ಏನೂ ತೊಗೊಂಡು ಹೋಗೋದಿಲ್ಲ. ಸೊ ಇರೋವರೆಗೂ ಖುಷಿಯಾಗಿ ಇರಬೇಕು. ನಮ್ಮ ಮನೇಲಿ ಹೆಣ್ಮಕ್ಳುಗಳನ್ನ ಹಾಗೆ ಬೆಳೆಸಿರೋದು, ಹಾಗೆ ಪ್ರೀತಿಸೋದು, ಹಾಗಾಗಿ ನನಗೆ ಅದೇ ಅಭ್ಯಾಸ. ನಾವು ಕೂಡ ನಮ್ಮ ಮಕ್ಕಳಿಗೆ ಅದೇ ಪ್ರೀತಿಯನ್ನು ನಾವು ಕೊಡಬೇಕಾಗುತ್ತಲ್ವ. ಸೊ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನನ್ನ ಮಗಳನ್ನು ನಾನು ಬಹಳ ಪ್ರೀತಿಯಿಂದಲೇ ಬೆಳೆಸಿದ್ದೀನಿ ಆ್ಯಂಡ್ ಅವಳಿಗೆ ತುಂಬ ಗೌರವ ಕೊಡ್ತೀನಿ. ಆ್ಯಂಡ್ ಅವಳು ಏನೇ ಕೇರ್ ಇರ್ಬೋದು ಅಥವಾ ಅವಳ ಲೈಫ್ ಇರ್ಬೋದು, ಅದು ನನ್ನ ಕೈಲಿದೆ ಅಂತ ನನಗೆ ಯಾವಾಗಲೂ ಗೊತ್ತಾಗ್ತಾ ಇರುತ್ತೆ. ಸೊ ನಾನು ಅದನ್ನು ಯಾವ ಥರ ತಗೊಂಡು ಹೋಗಬೇಕು, ಯಾವ ರೂಟಿಗೆ ತಲುಪಿಸ್ಬೇಕು, ಅವಳನ್ನ ಯಾವ ಗುರಿ ಮುಟ್ಟಿಸ್ಬೇಕು, ಇದಲ್ಲೇ ಯೋಚನೆ ಮಾಡ್ತಾ ಇರ್ತೀನಿ. ಟೈಮ್ ಇರಲ್ಲ, ಆದರೂ ಇರೋ ಟೈಮಲ್ಲಿ ಅದೆಲ್ಲದಕ್ಕೂ ಸಮಯನ ಒದಗಿಸ್ಕೋತಾ ಇರ್ತೀನಿ. ಆ ಗಿಫ್ಟನ್ನು ತುಂಬ ರೆಸ್ಪೆಕ್ಟಾಗಿ ಸ್ವೀಕರಿಸ್ತಾರೆ, ಖುಷಿ ಪಡ್ತಾರೆ. ಮತ್ತು ಅದ್ರ ಮೇಲೆ ಇರೋ ವ್ಯಾಮೋಹ ಎಷ್ಟು ಅಂದರೆ ಕೋಟಿ ರೂಪಾಯಿಗೂ ಮಿಗಿಲಾದದ್ದು ಅಂತ ಅವರು ಅಷ್ಟು ಪ್ರೀತಿ ಮಾಡ್ತಾರೆ. ಸೊ ನಾವು ಪ್ರೀತಿ ಮಾಡ್ತೀವಿ. ಸೊ ಎಲ್ಲ ಹೆಣ್ಮಕ್ಳು ಹಾಗೆ ಪ್ರೀತಿ ಮಾಡ್ತಾರೆ. ಸೊ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ಇನ್ನೊಂದು, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡುವಂಥದ್ದು ಬಹಳ ಮುಖ್ಯ. ಈ ಒಂದು ಹಬ್ಬದ ಸಂದರ್ಭದಲ್ಲಿ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ. ಸೊ ಅವ್ರಿಗೆ ಆದ ಬೆಲೆ ಗೌರವಗಳನ್ನ ಕೊಡ್ತಾ ಪ್ರೀತಿ ವಿಶ್ವಾಸದಿಂದ ಅವರನ್ನು ನೋಡಿಕೊಂಡ್ರೆ ಆ ಮನೆ ತುಂಬಾ ಬ್ಲೆಸ್ಸಿಂಗ್ ಆಗಿರುತ್ತೆ. ಚಿಕ್ಕದಿಂದ ಕೇಳ್ಕೊಂಡು ಬಂದಿದ್ದೀನಿ. ಸೊ ನಮ್ಮ ಮನೆಯಲ್ಲೂ ಅಷ್ಟೇ ತುಂಬಾ ರೆಸ್ಪೆಕ್ಟ್ಫುಲ್ಲಾಗಿ ಹೆಣ್ಮಕ್ಳನ್ನ ನಡ್ಸ್ಕೊಂಡು ಹೋಗಿದ್ದಾರೆ, ಹೋಗ್ತಿದ್ದಾರೆ. ಸೊ ಚಿಕ್ಕದಲ್ಲಿ ನಮ್ಮ ತಂದೆ ಹೇಳ್ತಾಯಿದ್ರು, ಏನಪ್ಪ ಅಂತಂತಂದರೆ ಹೆಣ್ಮಕ್ಳು ಕಣ್ಣಲ್ಲಿ ನೀರು ಬರಬಾರ್ದು ತವ್ರ ಮನೆಯಲ್ಲಿ ಇರುವಾಗ ಅಂತ ಹೇಳ್ಬಿಟ್ಟು. ನಾವು ಒಂದು ಸ್ವಲ್ಪ ಯಾವುದಾದ್ರೂ ವಿಷಯಕ್ಕೆ ಕಣ್ಣೀರು ಹಾಕಿದ್ರೆ ಸಾಕು, ನಮ್ಮ ತಂದೆ ನಮ್ಮನ್ನು ಕಣ್ಣೀರು ಹಾಕಬಾರ್ದು ಹೆಣ್ಮಕ್ಳು, ಏನಕ್ಕೆ ಅಳ್ತಾ ಇದ್ದೀರಾ, ಏನು ಎತ್ತ ಅಂತ ತುಂಬ ಸ್ಪೆಷಲಾಗಿ ವಿಚಾರಿಸ್ಕೊತಾ ಇದ್ರು ನಮ್ಮನ್ನು. ಆ್ಯಂಡ್ ನಮಗೆ ಒಂದು ಏಟು ಹೊಡಿಯೋಕ್ಕೆ ಬಿಡ್ತಾ ಇರಲಿಲ್ಲ, ನಾವು ಅಳ್ತಾ ಇರಲಿಲ್ಲ, ನಮ್ಮ ಕಣ್ಣಲ್ಲಿ ನೀರು ಹಾಕಿದ್ರೆ ಅವರು ಸಹಿಸ್ತಾ ಇರಲಿಲ್ಲ. ಸೊ ಅದು ನನಗೆ ಇವತ್ತು ಏನಂತ ಅನ್ನಿಸುತ್ತೆ ಅಂತಂದರೆ, what A special ಅದೊಂದು ಪ್ರೀತಿ ಅಲ್ಲ. ಒಂದು ತಂದೆ ಆ ಹೆಣ್ಮಕ್ಳು ಕಣ್ಣಲ್ಲಿ ನೀರು ಬರಬಾರ್ದು ಅನ್ನೋ ಹಾಗೆ ಅವ್ರು ಫೀಲ್ ಮಾಡ್ತಾರೆ ಅಲ್ಲ ಮನೆಗಳಲ್ಲಿ. ಸೊ ನಮ್ಮ ತಂದೆ ಹಾಗೆ ಫೀಲ್ ಮಾಡ್ತಾಯಿದ್ರು. ಬಟ್ ಆ ದಿನನ ನನಗೆ ನೆನೆಸ್ಕೊಂಡಾಗ, ಇವತ್ತು ನಾನು ಮೊನ್ನೆ ಕಣ್ಣೀರು ಹಾಕ್ಕೊಂಡಿದ್ದೆ ನಾನು. ಸೊ ನಮ್ಮ ತಂದೆ ಮಾತು ನನಗೆ ನೆನಪು ಬರ್ತಾಯಿತ್ತು. ಸೊ ಹೆಣ್ಮಕ್ಳು ಮನೇಲಿ ಕಣ್ಣೀರು ಹಾಕಬಾರ್ದು ಅಂತ. ನೋಡಿ, ಅವರು ನಮ್ಮನ್ನು ಚಿಕ್ಕವರಾಗಿರುವಾಗ ನಮ್ಗೆ ಆ ಥರ ಹೇಳಿ ಬೆಳೆಸಿದ್ದು ನನಗೆ ಇವತ್ತು ಕೂಡ ಅದೊಂಥರ ಬೆಲ್ ಥರ ನನಗೆ ಮನವರಿಕೆ ಆಗುತ್ತೆ. ಸೊ ಅಳಬಾರ್ದು ನಾವು ಹೆಣ್ಮಕ್ಳು ಧೈರ್ಯವಾಗಿರಬೇಕು. ಸೊ ಏನೇ ಬಂದರೂ ಧೈರ್ಯವಾಗಿ ಫೇಸ್ ಮಾಡಬೇಕು. ಸೊ ನಮ್ಮ ತಂದೆ ಅವತ್ತು ಆ ಥರ ಹೇಳಿದ್ರಲ್ವ, ಸೊ ನಾವು ಕಣ್ಣೀರು ಹಾಕಬಾರ್ದು ಅಂತ ನನಗೆ ಗೊತ್ತಿಲ್ಲ, ಅದು ನಂಗೆ ಈಗಲೂ ಹೇಳ್ದಂಗೆ ಅನಿಸುತ್ತೆ, ಫೀಲ್ ಆಗುತ್ತೆ. ಸೊ ಹಾಗಾಗಿ ಹೆಣ್ಮಕ್ಳು ಮನೆಗಳಲ್ಲಿ ಕಣ್ಣೀರನ್ನು ಹಾಕಬಾರ್ದು. ಸೊ ಅಷ್ಟು ಅಚ್ಚುಕಟ್ಟಾಗಿ ತವ್ರ ಮನೆಗಳಲ್ಲಿ ಹೆಣ್ಮಕ್ಳನ್ನ ನೋಡ್ಕೋತಾ ಇರ್ತಾರೆ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು ಅಂದರೆ, ಈ ಒಂದು ಬಾಗಿನ ವಿಷಯ ಬಂತಲ್ಲ, ಹಾಗಾಗಿ ನಾನು ಆ ಥರ ಹೆಣ್ಮಕ್ಳ ವಿಷಯನ ಸ್ಪೆಷಲಾಗಿ ಹೇಳ್ತಾ ಇದ್ದೀನಿ. ಯಾವ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೋ ಅವರನ್ನು ಖುಷಿ ಖುಷಿಯಾಗಿ ಎಷ್ಟು ನೆಮ್ಮದಿಯಿಂದ ಅವ್ರು ಸಂತೋಷವಾಗಿ ಓಡಾಡ್ಕೊಂಡಿದ್ರೆ, ಓಡಾಡ್ಕೊಂಡು ಹಬ್ಬಗಳನ್ನ ಮಾಡ್ತಾಯಿದ್ರೆ ಆ ಮನೆ ನಿಜವಾಗ್ಲೂ ತುಂಬಾ ಬ್ಲೆಸ್ಸಿಂಗ್ ಆಗಿರುತ್ತೆ. ಹಾಗಾಗಿ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಮಾಡಿ, ರೆಸ್ಪೆಕ್ಟ್ಫುಲ್ಲಾಗಿ ನಡೆಸ್ಕೊಳ್ಳಿ ಆ್ಯಂಡ್ ತುಂಬ ಪ್ರೀತಿ ತೋರಿಸಿ ಅಂತ ನಾನು ನನ್ನ ಚಾನಲ್ ಮೂಲಕ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಸೊ ಈ ಥರ. ಸೊ ಇವತ್ತು ನಮ್ಮ ಮಾಮ ಇದ್ದಾರೆ. ಸೊ ನಮ್ಮ ಮಾಮ ಅಂದರೆ ನಮ್ಮ ತಾಯಿ ತಮ್ಮ. ನನಗೆ ಇವತ್ತು ಬ್ಯಾಂಗಲ್ ತೊಗೊಳಮ್ಮ ಅಂತ ಹೇಳಿಬಿಟ್ಟು 1000 ರುಪೀಸ್ ಹಾಕಿದರು ನನಗೆ ನನ್ನ ಮಗಳಿಗೆ ಸೇರಿ. ಬಟ್ ನಾನು ಅವ್ರು ಕೊಟ್ಟಿರೋ ದುಡ್ಡು ಬೇರೆ ಯಾವುದಕ್ಕೂ ವೇಸ್ಟ್ ಆಗಬಾರ್ದು, ಅವ್ರು ಏನಕ್ಕೆ ಅಂತ ಕೊಟ್ಟಿದ್ದಾರೋ ನಾವು ಅದನ್ನೇ ತೊಗೋಬೇಕು ಅಂತ ಹೇಳಿ. ನೋಡಿ, ನಾವು ಎಷ್ಟೇ ಸ್ಯಾಲ್ರಿ ತೊಗೋಬೋದು ಅಥವಾ ನಾವು ಏನೇ ಕೊಂಡ್ಕೊಂಡು ಹಾಕೋಬೋದು, ಬಟ್ ಅದರಲ್ಲಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ. ಯಾಕಂತಂದರೆ ತೊಗೊಂಡ್ವಿ ಹಾಕೊಂಡ್ವಿ ಅಷ್ಟೇ ಇರುತ್ತೆ, ಅದು ನಮಗೆ ಸ್ಪೆಷಲಾಗಿ ಅನಿಸಲ್ಲ. ಬಟ್ ನೋಡಿ, ಇವತ್ತು ನಮ್ಮ ಮಾಮ 1000 ರುಪೀಸ್ ಹಾಕ್ಬಿಟ್ಟು ನೀನು ಬ್ಯಾಂಗಲ್ ತಗೋ ಅಂತ ಹೇಳಿದ ತಕ್ಷಣ ನನಗೆ ಅದೇನೋ ಒಂಥರ ಸ್ಪೆಷಲ್ ಅನ್ನಿಸ್ತು. ಓ, ಬ್ಯಾಂಗಲ್ ತಗೋ ಅಂತ ಹಾಕಿದ್ದಾರಾ, ನಾನು ಬ್ಯಾಂಗಲ್ಲೇ ತೊಗೋಬೇಕು, ಅದಕ್ಕೆ ಬೇರೆ ಏನೂ ಖರ್ಚು ಮಾಡಬಾರ್ದು, ಆ ಥರ ಫೀಲ್ ಆಯಿತು. ಸೊ ಈ ಥರ ಹೆಣ್ಮಕ್ಳಿಗೆ, ಸೊ ನಮ್ಮ ಮನೆಗಳಲ್ಲಿ ಎಷ್ಟೇ ಇರ್ಬೋದು, ಬಟ್ ನಮ್ಮ ತವ್ರ ಮನೆಯಿಂದ ಏನು ಕೊಡ್ತಾರೆ, ಸೊ ನಮ್ಮ ತವ್ರ ಮನೆಯಿಂದ ಏನು ಬರುತ್ತೆ ಗಿಫ್ಟು, ಅದು ಸಣ್ಣ ಗಿಫ್ಟೇ ಬರಲಿ, ಸೊ that's so special ಅಂತ ಅನ್ನಿಸ್ತು. ಸೊ ಲಾಸ್ಟ್ ವೀಕೆ ಅಮ್ಮ ಒಂದು ಸ್ಯಾರಿ ಕೊಡಿಸಿದ್ರು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಕೊಡಿಸ್ಬಿಟ್ಟು ಹೋಗಿದ್ರು. ಸೊ ಅದನ್ನು ನಾನು ಸ್ಟಿಚಿಂಗ್ ಕೊಟ್ಟಿದ್ದೀನಿ. ಸೊ ನಾನು ಅದೇ ಹಬ್ಬಕ್ಕೆ ಹಾಕೋತೀನಿ, ಹಾಗೆ ವೀಡಿಯೋ ಮಾಡಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸೊ ಇವತ್ತು ನಾನು ಏನೇನು ಬ್ಯಾಂಗಲ್ ತೊಗೊಂಡು ಬಂದಿದ್ದೀನಿ, ನಮ್ಮ ಮಾಮ ಹಾಕಿದಷ್ಟು ಪೂರ್ತಿ ಅಮೌಂಟಿಗೆ ಬ್ಯಾಂಗಲನ್ನು ತೊಗೊಂಡು ಬಂದೆ. ಅದು ಬೇರೆ ಯಾವುದಕ್ಕೂ ಖರ್ಚಾಗಬಾರ್ದು, ಅದು ಬ್ಯಾಂಗಲ್ಲೇ ತೊಗೋಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಆ ಸ್ಟೋನ್ ಬ್ಯಾಂಗಲನ್ನು ತೊಗೊಬಂದೆ. ಹಾಗೆ ನಿಮ್ಮ ಜೊತೆ ವೀಡಿಯೋ ಮಾಡಿ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ನಾನು ಶೇರ್ ಮಾಡ್ತಾಯಿದ್ದೀನಿ. ನನಗೆ ಮಕ್ಕಳು ಅಂತ ವಿಷಯ ಬಂದಾಗ ಸೊ ನನಗೆ ಹೆಣ್ಮಗುನೇ ಬೇಕಪ್ಪ ಅಂತ ಅಂದ್ಬಿಟ್ಟು ದೇವರಲ್ಲಿ ತುಂಬ ಹರಕೆ ಮಾಡಿ ಹೆಣ್ಮಗಳನ್ನೇ ನಾನು ಪಡೆದೆ. ಬಟ್ ಇವತ್ತು ನನಗೆ ನನ್ನ ಮಗಳು ತುಂಬಾ ಸ್ಪೆಷಲ್. ಸೊ ಅವಳ ಲೈಫ್ ನನ್ನ ಕೈಲಿದೆ. ಸೊ ನಾನು ತುಂಬಾ ಯೋಚನೆ ಮಾಡ್ತೀನಿ, ಅದು ಯಾರಿಗೂ ಗೊತ್ತಾಗೋದಿಲ್ಲ. ಯಾಕಂದರೆ ನಾನು ಅಷ್ಟು ಪ್ರೀತಿಯಿಂದ ನನ್ನ ಮಗಳು ನನಗೆ ಮಗಳೇ ಬೇಕು ಅಂತ ಹೇಳಿ ಪಡೆದಿದ್ದರಿಂದ ಸೊ ನನಗೆ ತುಂಬ ಸ್ಪೆಷಲ್ ಅವಳು. ಹಾಗಾಗಿ ಅವಳನ್ನು ನಾನು ತುಂಬಾ, ಅವಳು ಅಂದರು ಅವಳೊಂದು ಫ್ಯೂಚರ್ ಬಗ್ಗೆ ಆಗಿರ್ಬೋದು, ಅವಳೊಂದು ಮನೇಲಿ ಇರಬೇಕು, ಹಬ್ಬಗಳಿಗಿರಬೇಕು, ಹಬ್ಬ ಮಾಡಬೇಕು, ಅವಳು ಇರಬೇಕು. ಯಾವುದೇ ಒಂದು ಹಬ್ಬ ಆಗ್ತಾಯಿದೆ ಅಂತಂದರೆ ನನಗೆ ನನ್ನ ಮಗಳು ಇರಬೇಕು, ಅವಳು ಓಡಾಡ್ಕೊಂಡು ಹಬ್ಬ ಮಾಡಬೇಕು, ಆ ಥರ ಫೀಲ್ ಮಾಡ್ತೀನಿ. ಸೊ ನಮ್ಮ ಮನೆಗಳಲ್ಲೂ ಅಷ್ಟೇ, ಓ ಈಗ ಹೇಳ್ತಾ ಇರ್ತಾರೆ, ಅಯ್ಯೋ ಕೆಲಸ ಅಂತ, ನಾವುಗಳೆಲ್ಲ ಕೆಲಸಗಳು ಅಲ್ಲಿ ಇಲ್ಲಿ ಎಲ್ಲ ಸೇರ್ಕೊಂಡ್ಮೇಲೆ ರಜೆಗಳು ಸಿಗೋದಿಲ್ಲ, ಹೋಗೋದಿಲ್ಲ ಮನೆಗಳಿಗೆ ಸರಿಯಾಗಿ. ಸೊ ತುಂಬ ಫೀಲ್ ಮಾಡ್ತಿರ್ತಾರೆ, ಬರೋಕ್ಕಾಗೋದಿಲ್ವಲ್ಲ ಬರೋಕ್ಕಾಗೋದಿಲ್ವಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಮಾಮ ಈ ಸರಿ ನಾನು ಹೋಗಲ್ಲ ಅಂತ ಅವ್ರಿಗೆ ಗೊತ್ತಾಗೋಯ್ತು. ಸೊ ನನ್ನ ಬಳೆಗೆ ಅಂತ ಹೇಳ್ಬಿಟ್ಟು ಅಮೌಂಟ್ ಹಾಕಿದ್ರು. ಸೊ ಸ್ಪೆಷಲ್ ನನಗೆ ನಮ್ಮ ಮಾಮ ಕಳಿಸಿರೋ ಒಂದು ಅಮೌಂಟ್. ಯಾಕಪ್ಪ ಅದನ್ನು ಹೇಳ್ತೀನಿ ಅಂತಂತಂದರೆ, ಮಾಮನಿಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ, ನಾನು ಮತ್ತು ನಮ್ಮ ಅಕ್ಕ. ಆ್ಯಂಡ್ ನಮ್ಮ ನಾಲ್ಕು ಜನನ ಅವರು ಅವ್ರ ಮಕ್ಕಳು ಎಷ್ಟು ಈಕ್ವಲಾಗಿ ನೋಡ್ಕೋತಾರೋ ನಮ್ಮನ್ನು ಅಷ್ಟೇ ಈಕ್ವಲಾಗಿ ನೋಡ್ಕೊತಾರೆ. ನೋಡಿ, ಇವತ್ತು ಸುಮ್ಮನೆ ಆಗ್ಬೋದಿತ್ತು ಅವರು, ನಾವೆಲ್ಲೋ ಇದ್ದೀವಿ, ಅವರೆಲ್ಲೋ ಇದ್ದಾರೆ, ತುಂಬ ದೂರದಲ್ಲಿದ್ದಾರೆ ಅಂಥದ್ದಲ್ಲಿ ಕೂಡ ನೆನೆಸ್ಕೊಂಡು ಬ್ಯಾಂಗಲ್ಗೆ ಅಮೌಂಟ್ ಹಾಕಿದ್ದೀನಿ ತಗೊಳ್ಳಿ, ಬ್ಯಾಂಗಲ್ ತಗೊಳ್ಳಿ ಅಂತ ಹೇಳ್ತಾರಲ್ಲ. ಸೊ ನನಗೆ ಆ ಪ್ರೀತಿ ತುಂಬಾ ಸ್ಪೆಷಲ್. ನಾನು ತುಂಬ ಗೌರವಿಸ್ತೀನಿ ಆ ಥರ ಪ್ರೀತಿಗೆ. ನಂಗೆ ತುಂಬ ಖುಷಿ ಆಗುತ್ತೆ. ನಾವೆಷ್ಟೇ ಸಂಪಾದನೆ ಮಾಡಿದ್ರೂ ಕೂಡ, ನಾವೇನೇ ತೊಗೊಂಡು ಹಾಕ್ಕೊಂಡ್ರು, ಅದೇ ಹೇಳಿದ್ನಲ್ಲ, ತೊಗೊಂಡಿದ್ದೀವಿ ಹಾಕ್ಕೊಂಡಿದ್ದೀವಿ ಫೀಲ್ ಬಿಟ್ಟರೆ ಅದರಲ್ಲೊಂದು ಸ್ಪೆಷಲ್ ಪ್ರೀತಿ ಅಂತ ಇರೋಲ್ಲ. ಅದೇ ನಮ್ಮ ಮನೇಲಿ ನಮಗೆ ಅಂತ ಅವ್ರು ಕೊಟ್ಟಾಗ ಅದು ತುಂಬ ಸ್ಪೆಷಲಾಗಿ ಕಾಣುತ್ತೆ. ನಮ್ಮ ಮನೆಯಲ್ಲಿ ತುಂಬ ಕೋಟ್ಯಾಧೀಶ್ವರ ಮನೇಲಿರೋಂಥ ರಿಚ್ನೆಸ್ ಇಲ್ಲದೆ ಇರ್ಬೋದು, ಬಟ್ ಸಣ್ಣ ಸಣ್ಣ ಪ್ರೀತಿನ ಎಂಜಾಯ್ ಮಾಡೋ ಅಷ್ಟು ಪ್ರೀತಿ ಇದೆ, ಸಣ್ಣ ಸಣ್ಣ ಪ್ರೀತಿನ ಹಂಚ್ಕೊಳ್ಳೋಷ್ಟು ಭಾವನೆಗಳಿದೆ. ಅದು ಹೀಗೇ ಇರಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳ್ಕೊತೀನಿ. ನನ್ನ ತವ್ರ ಮನೆ ತುಂಬ ಸಂತೋಷವಾಗಿರಲಿ ಆ್ಯಂಡ್ ತುಂಬ ಯಾವಾಗಲೂ ನಗ್ನಗ್ತಾ ಇರಲಿ ಅಂತಲೇ ಹೆಣ್ಮಕ್ಳು ಬ್ಲೆಸ್ಸಿಂಗ್ ಮಾಡೋದು. ನಾನಂತೂ ತುಂಬಾ ಪ್ರೇ ಮಾಡ್ತೀನಿ ನನ್ನ ತವ್ರ ಮನೆಗೋಸ್ಕರ. ಆ್ಯಂಡ್ ಅವರೆಲ್ಲ ಖುಷಿಯಾಗಿದೆ, ನಾವು ಖುಷಿಯಾಗಿರೋದಕ್ಕೆ ಸಾಧ್ಯ. ಹಾಗಾಗಿ ದೇವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಸಣ್ಣ ಪುಟ್ಟ ವಿಷಯಗಳಲ್ಲಿ ಪ್ರೀತಿಯಿಂದ ಇರೋ ನಮಗೆ ಅದನ್ನು ಶಾಶ್ವತವಾಗಿ ಕೊಡು ದೇವ್ರೆ ಆ ಪ್ರೀತಿನ ಅಂತ ಹೇಳ್ಬಿಟ್ಟು. ಮಾಮ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಸೋ ಸ್ಪೆಷಲ್ ವ್ಯಕ್ತಿ. ವ್ಯಕ್ತಿ ಬಗ್ಗೆ ಹೇಳಬೇಕು ಅಂತಂತಂದರೆ ದಿನಗಟ್ಟಲೆ ಸಾಲಲ್ಲ, ಅಷ್ಟು ವಿಷಯಗಳಿದೆ. ಆ್ಯಂಡ್ ತುಂಬ ಖುಷಿಯಾಗುತ್ತೆ ಆ ಮನುಷ್ಯನನ್ನು ನನಗೆ ನೋಡ್ತಾ ಇದ್ದರೆ. ಸೊ ಅವ್ರು ನಮಗೆ ಮಾಮ ಆಗಿ ಬಂದಿದ್ದಾರೆ, ಬಟ್ ನಾವು ಫೀಲ್ ಮಾಡೋದು ನಮ್ಮ ಜೊತೆ ಒಬ್ಬರು ಅಣ್ಣ ಹುಟ್ಟಿದ್ದಾರೆ ಅನ್ನೋ ಅಷ್ಟು ಲೆವೆಲ್ಗೆ. ನಮಗೆ ಅಣ್ಣ ಇಲ್ಲ ಅನ್ನೋ ಕೊರಗನ್ನು ನಾವು ಯಾವತ್ತೂ ಮಾಡಲೇ ಇಲ್ಲ. ಸೊ ನಮ್ಮ ಮನೇಲಿ ಒಂದು ಅಣ್ಣನ ಸ್ಥಾನ ತುಂಬಿದ್ರು ಅವರು. ಹಾಗಾಗಿ ನಮ್ಮ ಮಾಮ ನಮಗೆ ತುಂಬಾ ಸ್ಪೆಷಲ್. ಯಾವಾಗಲೂ ಅಷ್ಟೇ, ಅವರು ಎಷ್ಟು ನಮ್ಮನ್ನು ಎಲ್ಲರನ್ನೂ ಎಷ್ಟು ಸಮಾಧಾನದಿಂದ ನಮ್ಮೆಲ್ಲರನ್ನೂ ಮೇಂಟೈನ್ ಮಾಡ್ತಾರೆ ಅಂತಂತಂದರೆ ಆ ಒಂದು ಗ್ರೇಟ್ನೆಸ್ ಅವ್ರಿಗೆ, ಅವ್ರ ಬಗ್ಗೆ ಹೇಳಬೇಕು ಅಂತಂತಂದರೆ. ನೋಡೋಣ, ಒಂದಿನ ಸಾಧ್ಯ ಆದರೆ ನಾನು ನಮ್ಮ ಮನೆಯಲ್ಲಿ ಇರೋ ಸ್ಪೆಷಲ್ ಸ್ಪೆಷಲ್ ವ್ಯಕ್ತಿಗಳ ಬಗ್ಗೆ ವಿಡಿಯೋ ಮಾಡಿ ನಾನು ಶೇರ್ ಮಾಡ್ತೀನಿ. ಸೊ ಅದೊಂದು ಟೈಮಿಗೆ ಕಾಯ್ತಾ ಇದ್ದೀನಿ. ಸದ್ಯಕ್ಕೆ ಈಗ ಮಾಮನ ಬಗ್ಗೆ ಸ್ವಲ್ಪನೇ ವಿಷಯ ಹೇಳ್ತಾ ಇದ್ದೀನಿ. ಸೊ ತುಂಬ ಪ್ರೀತಿ ಪಾತ್ರರಾದ ವ್ಯಕ್ತಿ ನಮ್ಮ ಮನೆಯಲ್ಲಿ. ಅವ್ರ ಹೆಣ್ಮಕ್ಳನ್ನ ಹೇಗೆ ಗೌರವಿಸ್ತಾರೋ ನಮ್ಮನ್ನು ಹಾಗೆ ಗೌರವಿಸ್ತಾರೆ. ಹೀಗಿಂದ ಅಂತಲ್ಲ, ತುಂಬ ಚಿಕ್ಕದ್ರಿಂದನೂ ಅಷ್ಟೇ. ಸೊ ತುಂಬ ಬಾಂಡಿಂಗ್ ಅವ್ರ ಜೊತೆ ನಮಗೆ. ಆ್ಯಂಡ್ ಹೇಳ್ತಾ ಇದ್ದೀನಲ್ಲ, ನಮ್ಮ ಮನೇಲಿ ಒಂದು ಅಣ್ಣ ಅನ್ನೋ ಕೊರತೆನ ಹೋಗಿಸಿದ್ರು. ನಮ್ಗೆ ಅಣ್ಣ ಅನ್ನೋ ಫೀಲ್ ಇಲ್ಲ. ಸೊ ನಮಗೆ ನಮ್ಮ ಮಾಮನೇ ಅಣ್ಣನ ಒಂದು ಸ್ಥಾನನ ತುಂಬಿದ್ರು ಹೇಳಬೇಕಂತಂತಂದರೆ. ಆ್ಯಂಡ್ ಸೊ ಸ್ಪೆಷಲ್. ಹೆಣ್ಮಕ್ಳು ನಗ್ನಗ್ತಾ ಹಬ್ಬ ಹರಿದಿನಗಳನ್ನ ಮಾಡ್ತಾ ಇರಬೇಕು, ಹೆಣ್ಮಕ್ಳಿಗೆ ಗೌರವ ಕೊಡಬೇಕು, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಮಾಡಬೇಕು. ಆ್ಯಂಡ್ ಅವರನ್ನು ಒಂದು ಬ್ಲೆಸ್ಸಿಂಗಾಗಿ ನೋಡಬೇಕು. ಯಾರೇ ಆದರೂ ಅಷ್ಟೇ, ಯಾವುದೇ ಹೆಣ್ಮಕ್ಳನ್ನಾದರೂ ಅಷ್ಟೇ ಒಂದು ಗೌರವ ಕೊಟ್ಟು ಮಾತಾಡಿಸ್ಬೇಕು. ಅವ್ರ ಮನ್ಸಿಗೆ ನೋವಾಗಂಗೆ ಮಾತಾಡೋದು ಅಥವಾ ಇನ್ಯಾವ ಥರನೋ ಮಾತಾಡೋದು ಅದಷ್ಟು ಚೆನ್ನಾಗಿರಲ್ಲ ಅಂತ ನಾನು ಅಂದ್ಕೊತೀನಿ. ಬಟ್ ಅದು ಯಾರ್ಯಾರಿಗೆ ಹೇಗೆ ಕಾಣುತ್ತೋ ಅದು ನನಗೆ ಗೊತ್ತಿಲ್ಲ, ಬಟ್ ನಾನು ಅಂದ್ಕೊಳ್ಳೋದಷ್ಟೆ. ಸೊ ನಾನು ನನ್ನ ಮಗಳನ್ನ ತುಂಬ ರೆಸ್ಪೆಕ್ಟಾಗಿ ನೋಡ್ತೀನಿ, ರೆಸ್ಪೆಕ್ಟ್ಫುಲ್ಲಾಗಿ ಅವಳನ್ನು ಕಾಪಾಡೋದಕ್ಕೆ ಇಷ್ಟಪಡ್ತೀನಿ. ನಗ್ತಾ ಇದ್ದಾಳೆ. ಆ್ಯಂಡ್ ಪ್ರೀತಿನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಯಾಕಂತಂದರೆ ಅವಳು ನಾ ಪಡೆಯುವಾಗ ನಾನು ಅಷ್ಟು ದೇವ್ರ ಹತ್ರ ಪ್ರೇ ಮಾಡ್ಕೊಂಡಿದ್ದೀನಿ. ಸೊ ನನಗೆ ಹೆಣ್ಮಗುನೇ ಬೇಕು, ನನಗೆ ಹೆಣ್ಮಗುನೇ ಬೇಕು ಅಂತ. ಬಟ್ ದೇವರು ಅದನ್ನು ಕರುಣಿಸಿದಾಗ ನಾನು ಅದಕ್ಕೆ ಎಷ್ಟು ನ್ಯಾಯ ತುಂಬ್ತಾ ಇದ್ದೀನಿ, ಮತ್ತು ಎಷ್ಟು ಅದಕ್ಕೆ ನನಗೆ ಎಷ್ಟು ನಾನು ಅದಕ್ಕೆ ನ್ಯಾಯನ ಒದಗಿಸ್ಕೊಡ್ತಾ ಇದ್ದೀನಿ ಅನ್ನೋದು ನನಗೆ ಯಾವಾಗಲೂ ಕ್ವಶನ್ ಆಗುತ್ತೆ. ಹಾಗಾಗಿ ಅವಳೆಲ್ಲ ಜವಾಬ್ದಾರಿ ನನ್ನ ಮೇಲೇ ಇದೆ. ಅದನ್ನು ಟಿಲ್ ಎಂಡ್ವರೆಗೂ ಅದು ನನ್ನ ಒಂದು ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಸೊ ಕೂತಾಗ ನಿಂತಾಗ ಅಂತ ಬೇರೆ ಟೈಮಲ್ಲಿ ಯಾವಾಗಲೂ ನನಗೆ ಅವಳ ಒಂದು ಭವಿಷ್ಯದ ಬಗ್ಗೆನೇ ಚಿಂತೆ ಇರುತ್ತೆ. ನಾನು ಯೋಚನೆ ಮಾಡ್ತಾ ಇರ್ತೀನಿ. ಬಟ್ ಅವಳ ಬಗ್ಗೆ ನಾನು ಯೋಚನೆ ಮಾಡದೇ ಇರೋ ಟೈಮ್ ಯಾವುದು ಅಂತಂದರೆ ನನಗೆ ಗೊತ್ತಿಲ್ಲ. ಸೊ ಅದನ್ನು ನಾನೇ ಕಾಪಾಡಬೇಕು, ಅದು ಯಾರೂ ಕಾಪಾಡೋಕ್ಕಾಗಲ್ಲ. ಹಾಗಾಗಿ ನಾವು ಅದನ್ನು ಬೇಕು ಅಂತ ಪಡೆದ ಮೇಲೆ ಅದನ್ನು ಕಾಪಾಡಿ ಅದನ್ನು ಒಂದು ಲೆವೆಲ್ಲಿಗೆ ತಗೊಂಡು ಹೋಗೋವರೆಗೂ ನಮ್ಮದೇ ಜವಾಬ್ದಾರಿ. ಮಗಳ ಜವಾಬ್ದಾರಿನ ಅದು ನಾನೇ ಮಾಡಬೇಕು, ಅದನ್ನು ನಾನೇ ಕಂಪ್ಲೀಟ್ ಮಾಡಬೇಕು. ನನಗೆ ಯಾವಾಗಲೂ ದೇವ್ರು ಹೇಳ್ತಾ ಇರ್ತಾರೆ, ಅವತ್ತು ನೀನು ಬೇಡಿ ಪಡ್ಕೊಂಡಿದ್ಯಲ್ಲ ಹೆಣ್ಮಗಳನ್ನ, ನೀನು ಇವತ್ತು ಅವಳನ್ನು ಕಾಪಾಡೋದು ನಿನ್ನ ಜವಾಬ್ದಾರಿ, ನಿನ್ನ ಜವಾಬ್ದಾರಿ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಕೆಲವರಿಗೆ ಇದು ಹೇಗೆ ಕಾಣಿಸುತ್ತೋ ನನಗೆ ಗೊತ್ತಿಲ್ಲ. ಬಟ್ ಅನ್ಸೋರ್ಗೆ ಕೇಳೋರಿಗೆ ಎಲ್ಲ ನನಗೆ ಆನ್ಸರ್ ಮಾಡಬೇಕು ಅಂತ ಏನೂ ಇಲ್ಲ. ಬಟ್ ನನಗೆ ಗೊತ್ತು, ದೇವ್ರಿಗೆ ಗೊತ್ತು, ಮತ್ತು ಅಷ್ಟು ಸಾಕು. ಅದು ಜವಾಬ್ದಾರಿ ಏನೇ ಇದ್ರೂ ದೇವರ ನನ್ನ ಅವಳ ನಡುವೆ ಇರುವಂಥದ್ದು. ಸೊ ಅದನ್ನು ನಾನು ಕಂಪ್ಲೀಟ್ ಮಾಡ್ತೀನಿ. ಸೊ ಹೇಳಬೇಕು ಅಂದರೆ ತುಂಬ ವಿಷಯಗಳಿದೆ, ನನಗೆ ಶೇರ್ ಮಾಡೋಕ್ಕೆ ಟೈಮ್ ಇಲ್ಲ. ಬಟ್ ಆದರೆ ಬೇಡ, ತುಂಬ ಖುಷಿಯಾಗಿ ಬರ್ತಾ ಇರೋ ಹಬ್ಬ ಹೆಣ್ಮಕ್ಳು ಹಬ್ಬ. ಸೊ ಹೆಣ್ಮಕ್ಳು ಬಗ್ಗೆ ಮಾತಾಡಿದ್ನಲ್ಲ ಅಂತ ಹೇಳಿ ಇಷ್ಟೊಂದು ಮಾತಾಡಿದೆ, ಇಷ್ಟೊಂದು ವಿಷಯಗಳು ಬಂತು. ಸೊ ಹಾಗಾಗಿ ಎಲ್ಲರೂ ಸಂತೋಷವಾಗಿ ಹಬ್ಬನ ಆಚರಿಸಿ, ಖುಷಿ ಖುಷಿಯಾಗಿರಿ, ಹಬ್ಬನ ಆಚರಿಸಿ. ನಾನಿಷ್ಟು ಹೇಳಿ ಮಕ್ಕಳಿಗೆ ಇನ್ನೂ ಬಾಗಿನ ಎಲ್ಲ ಕೊಟ್ಟಿಲ್ವೋ ಬೇಗ ಬೇಗ ಕೊಟ್ಟು ಖುಷಿ ಖುಷಿಯಾಗಿದ್ದು ಹಬ್ಬನ ಆಚರಿಸೋಣ. ಸೊ ಮತ್ತೆ ಸಿಗೋಣ ನನ್ನ ಚಾನಲೊಂದಿಗೆ. ನಮಸ್ಕಾರ.
ಬಿಸಿಲ ಕಿರಣ ನಿನ್ನ ಮುದ್ದು ಮೈಯ ಸೋಕಿದರು ಸುರಿಯೋ ವರುಣ ನಿನ್ನ ಮುಟ್ಟೋ ಹಠ ಮಾಡಿದರು ದಂಡಿಸಬಲ್ಲೆ ನಾನು, ಅಂಜಿಕೆ ಬೇಡ ಇನ್ನು. ಬೊಂಬೆ ಬೊಂಬೆ ನನ್ನ ಮುದ್ದು ಬೊಂಬೆ, ಯಾಕೆಷ್ಟು ಆತಂಕವೇ? ಬೆದರು ಬೊಂಬೆ ಹಾಗೆ ನಿಲ್ಲದಿರೇ, ಜೊತೆಯಾಗಿ ನಾನು.